ಸಭಾದಾಗ ನಾನು ಸಣ್ಣಕ್ಕೆ ಹೆಣ್ಣಿಗೆ ಒಂದು ಕೀಳಾಗಿ ನೋಡಬೇಡ ಹಾಡದಾಕೆ. ತಾಯಿ ಅಂದ್ರ ಜಗದಾಗ ಹೆಚ್ಚಿನಕೆ, ತಮ್ಮ ನೋಡುವೊಮ್ಮೆ ಓಡಕ್ಕೆ. ತಾಯಿ ಅಂದ್ರ ಜಗದಾಗ ಹೆಚ್ಚಿನಕೆ, ತಮ್ಮ ನೋಡುವೊಮ್ಮೆ ಓಡಕ್ಕೆ.
ಹಾಡಿ ಹೇಳುವ ಸಾಬಾದಾಗ ನಾನು ಸಣ್ಣಕ್ಕೆ, ಹಾಡಿ ಹೇಳುವ ಸಾಬಾದಾಗ ನಾನು ಸಣ್ಣಕ್ಕೆ. ಸಣ್ಣಗೆ ಎಂದು ಕೀಳಾಗೆ ಕಾಣಬ್ಯಾಡ ಸಣ್ಣ ಹಾಡೋದಕ್ಕೆ. ತಾಯಿ ಅಂದ್ರ ಜಗದಾಗ ಅಚ್ಚನಕ್ಕೆ, ತಮ್ಮ ನೋಡುವೊಮ್ಮೆ ಹೊಡಕೆ. ತಾಯಿ ಅಂದ್ರ ಜಗದಾಗ ಅಚ್ಚನಕ್ಕೆ, ತಮ್ಮ ನೋಡುವೊಮ್ಮೆ ಹೊಡಕೆ.
ಅನಸೂಯ ದೇವಿ ಅಂತಕ್ಕೆ ಪತಿ ಸೇವನಿಷ್ಠಲೆ ಮಾಡಿದಾಕೆ, ಪತಿವ್ರತೆಯರಲ್ಲಿ ಒಬ್ಬಕ್ಕೆ ಮೂರು ಲೋಕ ಕಂದರ ಹೆಚ್ಚನಾಕೆ. ಬ್ರಹ್ಮ ವಿಷ್ಣು ಪರಮಾತ್ಮ ಬಂದರ ಲೆಕ್ಕ ಹಾಕಿ.
ಬ್ರಹ್ಮ ವಿಷ್ಣು ಪರಮಾತ್ಮ ಬಂದರ
ಲೆಕ್ಕ ಹಾಕಿ. ತೊಟ್ಟಿಲ ಒಳಗ ಕೂಸು ಮಾಡಿ ಅವರಿಗೆ ಜೋಗುಳ ಹಾಡಿದಾಕೆ. ತಾಯಿ ಅಂದ್ರ ಜಗದಾಗ ಹೆಚ್ಚಿನಾಕೆ, ತಮ್ಮ ನೋಡುವೊಮ್ಮೆ ಹುಡುಕೆ. ಅವ್ವ ಅಂದ್ರ ಜಗದಾಗ ಹೆಚ್ಚಿನಾಕೆ, ಅಚ್ಚನಾಕೆ ತಮ್ಮ ನೋಡುವೊಮ್ಮೆ ಹುಡುಕೆ.
ಹಾಡಿ ಹೇಳುವ ಸಾಬಾದಾಗ ನಾನು ಸಣ್ಣಕ್ಕೆ, ಹಾಡಿ ಹೇಳುವ ಸಾಬಾದಾಗ ನಾನು ಸಣ್ಣಕ್ಕೆ, ಹೆಣ್ಣಿಗೆ ಎಂದು ಕೇಳಾಗೆ ಕಾಣಬೇಡ ಕನ್ನಡದಾಕೆ, ತಾಯಿ ಅಂದ್ರ ಜಗದಾಗ ಅಚ್ಚನಾಕೆ, ತಮ್ಮ ನೋಡುವೊಮ್ಮೆ ಹುಡುಕೆ, ತಾಯಿ ಅಂದ್ರ ಜಗದಾಗ ಅಚ್ಚನಾಕೆ, ತಮ್ಮ ನೋಡುವೊಮ್ಮೆ ಹುಡುಕೆ.
ಗಂಡನ ದೇವರೆಂದು ತಿಳಿದಾಕಿ ಸಾವಿತ್ರಿ ನಾಮ
ಪಡದಾಕೆ,
ತನ್ನ ಗಂಡನ ಮೇಲ ತನ್ನ ಪ್ರಾಣ ಮುಡಿಪಾಗಿ ಅವಳು ಎಟ್ಟಾಕೆ. ಗಂಡನ ದೇವರೆಂದು ತಿಳಿದಾಕಿ ಸಾವಿತ್ರಿ ನಾಮ
ಪಡದಾಕೆ,
ತನ್ನ ಗಂಡನ ಮೇಲ ತನ್ನ ಪ್ರಾಣ ಮುಡಪಾಗಿ ಅವಳು ಎಟ್ಟಾಕೆ. ಯಮರಾಜಾಕೆನ ಗಂಡಾಗ ವೈಲಕ ಹಾಕ್ಯಾನಾಣಿಕೆ.
ಯಮರಾಜಾಕೆನ ಗಂಡಾಗ ವಯಲಕ ಹಾಕ್ಯಾನ
ಅದಕ್ಕೆ ಆ ಗಂಡನ ಪ್ರಾಣ ಮರಳಿ ಪಡ್ಕೊಂಡು ಹೆಸರ ಉಳಿಸದಾಕೆ. ತಾಯಿ ಅಂದ್ರ ಜಗದಾಗ ಅಚ್ಚನಾಕೆ, ತಮ್ಮ ನೋಡುವೊಮ್ಮೆ ಹುಡುಕೆ. ತಾಯಿ ಅಂದ್ರ ಜಗದಾಗ ಅಚ್ಚನಾಕೆ, ತಮ್ಮ ನೋಡುವೊಮ್ಮೆ ಹುಡುಕೆ.
ಹಾಡಿ ಹೇಳುವ ಸಾಬಾದಾಗ ನಾನು ಸಣ್ಣಕ್ಕೆ, ಹಾಡಿ ಹೇಳುವ ಸಾಬಾದಾಗ ನಾನು ಸಣ್ಣಕ್ಕೆ, ಎಂದು ಕೇಳಾಗೆ ನೋಡಬೇಡ ಹೆಣ್ಣಾಡದಾಕೆ, ತಾಯಿ ಅಂದ್ರ ಜಗದಾಗ ಅಚ್ಚನಾಕೆ, ತಮ್ಮ
ನೋಡುವೊಮ್ಮೆ ಹುಡುಕೆ.
ತಾಯಿ ಅಂದ್ರ ಜಗದಾಗ ಅಚ್ಚನಾಕೆ, ತಮ್ಮ ನೋಡುವೊಮ್ಮೆ ಹುಡುಕೆ.
ಹುಚ್ಚ ಗಂಡನ ಕಟ್ಟಗೊಂಡಾಕೆ ಹೇಮರಂಡಿ ಮಲ್ಲಮ್ಮ
ಅಂತಾಕೆ,
ಅತ್ತಿನ ಗೆಣರ ನಾಂದಿನ ಕಾಟ ತಾಳೆ ಬಾಳ ನಡೆದಾಕೆ.
ಹುಚ್ಚಗಂಡನ ಕಟ್ಟಗೊಂಡಾಕೆ ಹೇಮರಂಡಿ ಮಲ್ಲಮ್ಮ
ಎಂತಾಕೆ
ಅತ್ತಿನ ಗೆಣರ ನಂದಿನಿ ಕಾಟ ತಾಳಿ ಬಾಳ
ನಡೆದಾಕೆ.
ಆ ಧರಣಿಗೆ ಎಳೆದು ಮಲ್ಲಯ್ಯ ಬಂದಾನ ಮೆಚ್ಚೆ ಅಕ್ಕಿನ ಭಕ್ತಿ.
ಆ ಧರಣಿಗೆ ಎಳದು ಮಲ್ಲಯ್ಯ ಬಂದನ ಮೆಚ್ಚೆ ಆಕೆನ ಭಕ್ತಿ.
ಆ ಉತ್ಸ ಬರಮಣಗ ಜ್ಞಾನ ಎಂಬುದು ತಲೆ ಒಳಗ ಹಾಕಿ, ತಾಯಿ ಅಂದ್ರ ಜಗದಾಗ ಹೆಚ್ಚಿನಾಕೆ, ತಮ್ಮ ನೋಡುವೊಮ್ಮೆ ಹುಡುಕೆ. ತಾಯಿ ಅಂದ್ರ ಜಗದಾಗ ಹೆಚ್ಚಿನಾಕೆ, ತಮ್ಮ
ನೋಡವೊಮ್ಮೆ ಹುಡುಕೆ. ಹಾಡಿ ಹೇಳುವ ಸಾಬಾದಾಗ ನಾನು ಸಣ್ಣಾಕೆ. ಹಾಡಿ ಹೇಳುವ ಸಾಬಾದಾಗ ನಾನು ಸಣ್ಣಾಕೆ. ಹೆಣ್ಣಿಗೆ ಅಂತ ಕೇಳಕ್ಕೆ ಕಾಣಬೇಡ ಹೆಣ್ಣಾಡದಾಕೆ. ತಾಯಿ ಅಂದ್ರ ಜಗದಾಗೆ ಅಚ್ಚನಾಕೆ, ತಮ್ಮ ನೋಡುವೊಮ್ಮೆ ಹುಡುಕೆ. ತಾಯಿ ಅಂದ್ರ ಜಗದಾಗೆ ಅಚ್ಚನಾಕೆ, ತಮ್ಮ ನೋಡುವೊಮ್ಮೆ ಹುಡುಕೆ.
ಬಡತನ ಮನಿಯಾಗ ಹುಟ್ಟಿದಾಕೆ ಚೆನ್ನಮ್ಮ ತಾಯಿ
ಒಬ್ಬಾಕೆ.
ಸತ್ತಾಯಣ್ಣವನು ಮದವಿಯಾಗಿ ಪತಿಯರು
ವ್ರತವನ್ನು ಪಡದಾಕೆ.
ಆ ಬಸವ ಪತಿ ಪತಿನೇ ಬಸವ ನಾಮ ನುಡದಾಕೆ.
ಬಸವ ಪತಿ ಪತಿನೇ ಬಸವ ನಾಮ ನೋಡದಾಕೆ.
ಆಕಾಶದೊಳಗ ಚೆನ್ನಮ್ಮನ ದಂಡಿ ಎಂದು ಚೇಳಿನ ರೂಪಾಗಿ ತೋರಿಕೆ. ತಾಯಿ ಅಂದ್ರೆ ಜಗದಾಗ ಹೆಚ್ಚಿನಾಕೆ, ತಮ್ಮ ನೋಡುವೊಮ್ಮೆ ಹುಡುಕೆ. ತಾಯಿ ಅಂದ್ರ ಜಗದಾಗ ಹೆಚ್ಚಿನಾಕೆ, ತಮ್ಮ
ನೋಡುವೊಮ್ಮೆ ಹುಡುಕೆ. ಹಾಡಿ ಹೇಳುವ ಸಾಬಾದಾಗ ನಾನು ಸಣ್ಣಾಕೆ. ಹಾಡಿ ಹೇಳುವ ಸಾಬಾದಾಗ ನಾನು ಸಣ್ಣಾಕೆ. ಹೆಣ್ಣಿಗೆ ಎಂದು ಕೇಳಕ್ಕೆ ಕಾಣಬೇಡ ಹೆಣ್ಣಾಡದಾಕೆ. ತಾಯಿ ಅಂದ್ರ ಜಗದಾಗ ಅಚ್ಚನಾಕೆ, ತಮ್ಮ ನೋಡುವೊಮ್ಮೆ ಹುಡುಕೆ. ತಾಯಿ ಅಂದ್ರ ಜಗದಾಗ ಅಚ್ಚನಾಕೆ, ತಮ್ಮ ನೋಡುವೊಮ್ಮೆ ಹುಡುಕೆ.
ಅದಕ್ಕೆ ತಮ್ಮ ಮಾತು ಹೆಂಗ ಬರ್ತದಪ್ಪ ಅಂತ ಕೇಳಿದ್ರೆ, ಮಲಗಿ ಭಕ್ತಿ ಮಾಡಿದ್ರೆ ಕುಂತು ಕೇಳುವನಯ್ಯ, ಕುಂತು ಭಕ್ತಿ ಮಾಡಿದ್ರೆ ನಿಂತು ಕೇಳುವನಯ್ಯ, ನಿಂತು ಭಕ್ತಿ ಮಾಡಿದ್ರೆ ಕುಣದಾಡಿ ಕೇಳುವನಯ್ಯ, ಕುಣದಾಡಿ ಭಕ್ತಿ ಮಾಡಿದರೆ ಕೈ ಹಿಡಿದು ಅಪ್ಪಿಕೊಳ್ಳುವನಯ್ಯ ಕೂಡಲ ಸಂಗಮ ದೇವಯ್ಯ ಅಂತ ಹೇಳಿದ್ರು.
ಹೆಂಗ್ರಿ ಇವ? ಆಹಾ, ನಿಂತು ಕೇಳುವನಯ್ಯ, ಹೌದು, ಹೌದಯ್ಯ.
ಅದಕ್ಕೆ ಇವತ್ತಿನ ದಿವಸ ಆ ಲಕ್ಷ್ಮೀ ದೇವಿ ಭಕ್ತಿ ಮಾಡೋ ಸಲುವಾಗಿ, ನನ್ನಪ್ಪ ವೀರಭದ್ರೇಶ್ವರ ಭಕ್ತಿ ಮಾಡೋ ಸಲುವಾಗಿ ಎರಡು ಕಲಾಗಾಯನ ಸಂಘ ಸೋಂಪುರ ಗ್ರಾಮಕ್ಕೆ ಬರಮಾಡಿಕೊಂಡಾರ.
ಹೌದು. ಆಹಾ ಬರಮಾಡಿಕೊಂಡರು.
ಅದಕ್ಕ ಈಗಾಗಲೇ ಎರಡೂ ಕಲಾ ತಂಡಗಳು ತಮ್ಮ ಸೇವೆಯನ್ನ ಆ ಪ್ರಾರಂಭ ಮಾಡ್ಯಾರ.
ಆಹಾ ಸಲ್ಲಿಸ್ಲತ್ತಾವು. ಹೌದು.
ಅದಕ್ಕೆ ಇವತ್ತಿನ ದಿವಸ ನಾವು ಹಾಡ ಯಾವಾಗ ಹಾಡಾಗತ್ತೀವಪ್ಪ ಅಂತಂದ್ರ, ಬಡತನ ಮನೆಯಾಗ ಹುಟ್ಟಿದಾಕಿ ಚೆನ್ನಮ್ಮ ತಾಯಿ ಒಬ್ಬಾಕಿ.
ಯಾವಾದ್ರಿ ಇವ? ಹಾ
ಸತ್ತ ಹೆಣಕ್ಕ ಯಾರ ಮದುವೆ ಆದ್ರು, ಎಲ್ಲಿ ಆದ್ರು, ಯಾರ ಮಗನಿಗೆ ಆದ್ರು, ಆ ಇದು ಬರೀ ಹಾಡಿನೊಳಗ ಅಷ್ಟೇ ಐತಿ.
ಹೌದು ಹೌದು. ಆಹಾ
ಒಂದ್ ಸ್ವಲ್ಪ ಪೂರ್ತಿ ಬಿಚ್ಚಿ ಹೇಳಿದೆವಂದ್ರ
ಆಹಾ ಗುರ್ತಾಕೈತಿ.
ಎಲ್ಲ ನನ್ನ ತಾಯಿ ಬಳಗಕ್ಕೂ ಗುರುತಾಗ್ತದ, ತಂದೆ ಬಳಗಕ್ಕೂ ಗುರುತಾಗ್ತದ.
ಆಹಾ ನಮ್ಮ ಅಕ್ಕನ ಬಳಗಕ್ಕೂ ಗುರ್ತಾಕದ.
ಹೌದಿಲ್ಲ?
ಹೌದು.
ಅದಕ್ಕ ಯಾರ ಮಗನಿಗೆ ಯಾರ ಮದುವೆ ಆದ್ರಪ್ಪ ಅಂತಂದ್ರ, ಯಾವ ಕಳಿಂಗ ದೇಶದ ರತ್ನಾಪುರ ರಾಜಾಗ ಒಬ್ಬನೇ ಒಬ್ಬ ಮಗ ಇದ್ದ.
ಆಹಾ ಯಾರಾದ್ರಿ ಇವ? ಹೌದು.
ಅಪರೂಪಕ್ಕ ಬಹಳ ದಿನಕ್ಕ ಹುಟ್ಟಿದ್ದ.
ಆಹಾ ಅಪರೂಪಕ್ಕ ಬಹಳ ದಿನ ಹುಟ್ಟಿದ್ದ ಕಳಿಂಗ ರಾಜಾಗ ಒಬ್ಬ ಮಗ.
ಏನಾಗಿತ್ತು? ಒಬ್ಬ ಮಗ ಬಹಳ ದಿನಕ್ಕ ಹುಟ್ಟಿದ್ದ.
ಆಹಾ
ರಾಜ ಅವನನ್ನ ಬಟ್ಟ ಇದ್ದವನ ಬೆಟ್ಟ ಮಾಡಿ ಉಣಿಸಿ ತಿನಿಸಿ ಮಗನಿಗೆ ಬೆಳೆಸಿ ಮಗ ಪ್ರಾಯಕ್ಕ ಬಂದ ಬಳಕ ರಾಜ ವಿಚಾರ ಮಾಡ್ತಾನ,
ಮಾಡಿ ಏನತ್ತ?
ನನ್ನ ಮಗನಿಗೆ ಒಂದು ಸುಂದರವಾದಂತ ಕನ್ಯೆಯನ್ನ ನೋಡಿ ನನ್ನ ಮಗನಿಗೆ ಲಗ್ನ ಮಾಡ್ದಂದ್ರ ನನ್ನ ತಲೆ ಮ್ಯಾಗಿನ ಭಾರ ಇಳಿತದ ಅಂತೇಳಿ ರಾಜ ವಿಚಾರ ಮಾಡ್ದ.
ನೋಡಿ ಆಹಾ ಹೌದು.
ಅಷ್ಟರೊಳಗ ಏನಾಯ್ತಪ್ಪ ಅಂತ ಕೇಳಿದ್ರ, ಯಾರೇನೋ ಮಾಡುವರು ಆರುಣಿಗೆ ನಾಟ, ಪೂರ್ವ ಜನ್ಮದ ಕರ್ಮ ವಿಧಿ ಬೆನ್ನ ಬಿಡದಿದ್ದಾಗ ವಿಧಿಗಂಜಿ ಕಾಡಿನೊಳಗ ಹೋದ್ರ,
ಏನೈತ್ರಿ ಇವ? ಆಹಾ ಏನಕ್ಕದ? ಹುಲಿ ತಿನ್ನದ ಬಿಡುವ ದಯ,
ಹುಲಿಗಂಜಿ ಹುತ್ತಿನೊಳಗ ಸೇರಿದರೆ,
ಸರ್ಪ ಕಚ್ಚದ ಬಿಡುದು ಅನಿಲ,
ಸರ್ಪಕ್ಕಂಜಿ ಈ ಭವದೊಳಗೆ ಬಂದರೆ
ನೀ ಮಾಡಿದ ಕರ್ಮ.
ನಿನ್ನ ಬೆನ್ನ ಬಿಡದಯ್ಯ ಅಂತ ಹೇಳ್ತಾರ.
ಹೌದು ಹೌದು.
ಅದಕ್ಕೆ ಏನಾಯ್ತಪ್ಪ ಅಂತ ಕೇಳಿದ್ರ, ರಾಜನ ಮಗನಿಗೆ ಅಚಾನಕ ಹಾರ್ಟ್ ಅಟ್ಯಾಕ್ ಆಗಿ ರಾಜನ ಮಗ ತೀರ್ಕೊಂಡ.
ಏನಕ್ಕದ್ರಿ? ಸರಿ ಹೋದ.
ರಾಜನ ಮಗ ತೀರ್ಕೊಂಡ, ರಾಜಾಗ ಬಹಳ ದುಃಖ ಆಯ್ತು.
ಹೌದು ಹೌದು.
ರಾಜ ಮಗನಿಗೆ ತೆಕ್ಕಿ ಹಾಕೊಂಡು ಒಂದೇ ಸವನ ಅಳ್ತಾನ. ನನ್ನ ಆತ್ಮೀಯ ಬಂಧುಗಳೇ, ಮಗನ ಯಪ್ಪ ನನ್ನ ವಂಶ ಉದ್ಧಾರಕ್ಕಂತೇಳಿ ಒಬ್ಬನೇ ಒಬ್ಬ ಮಗ ಹುಟ್ಟಿದಿ,
ಆಹಾ ಆಹಾ ನೀನು ನನ್ನ ಆಗಲಿ ಹೋದಲು
ನೀನು ನನ್ನ ಕೈ ಬಿಟ್ಟು ಹಾದ್ಯಪ್ಪ, ಇನ್ನು ಮುಂದೆ ನಾ ಹೆಂಗ ಬದುಕಲಿ ಅಂತ ಹೇಳಿ ಭಗವಂತಗ ಬೈಕೊತ್ತ ಮಗನಿಗೆ ತೆಕ್ಕಿಗೆ ಹಾಕೊಂಡು ಅಳ್ಕೊಂತ ಅಳ್ಕೊಂತ ರಾಜ ಒಂದು ನಿರ್ಧಾರಕ್ಕ ಬರ್ತಾನ.
ಹೇಳಿ ಏನು ಮಾಡ್ತಾನ್ರಿ ಇವ ನಿರ್ಧಾರ?
ಏನ್ ಮಾಡ್ತಾನಪ್ಪ ಅಂತಂದ್ರೆ, ನನ್ನ ಮಗ ಅಂತ ನನ್ನ ಅಗಲಿ ಹೋಗ್ಯಾನ, ನನ್ನ ಮಗ ಬಿಟ್ಟು ಹೋಗ್ಯಾನ, ಆ ನಾ ಇರುತ್ತಾನ ಒಂದು ಘೋಷಣೆ ಮಾಡ್ಬೇಕಂತೇಳಿ ಯಾರು ನನ್ನ ಸತ್ತ ಮಗನಿಗೆ ಮದುವೆ ಆಗತ್ತಾರ ನೋಡು, ಅವರಿಗೆ ಅರ್ಧ ರಾಜಕೀಯನೇ ಕೊಡ್ತೀನಿ ಅಂತ ಹೇಳಿ ಮಂತ್ರಿ ಕೈಯಾಗ ಹೇಳಿ ಕಳಿಸದ ಯಾರು?
ಏನ್ರಿ ಇವ? ಆಹಾ ಹೌದು. ಆಹಾ ಆಗತ್ತಾರ ನೋಡು, ಹೇಳಿ ರಾಜ ರೀವ, ಕಳಿಂಗ ರಾಜ.
ರಾಜ. ರಾಜ ಹೇಳಿ ಕಳಿಸದ.
ಹೌದು.
ಅವಾಗ ಮಂತ್ರಿ ಹೋಗಿ ಊರಾಗ ಡಂಗರ ಸಾರದ.
ಆಹಾ, ಏನತ್ತ?
ಊರಾಗ ಡಂಗರ ಸಾರದ, ರಾಜನ ಮಗ ತೀರಿಕೊಂಡನ, ರಾಜನ ಮಗನಿಗೆ ಯಾರು ಮದುವೆ ಆಗತ್ತೀರಿ ನೋಡು, ಅವ್ರಿಗೆ ಅರ್ಧ ರಾಜಕೀಯನ ಕೊಡ್ತೀನಿ ಅಂತ ಹೇಳಿ ರಾಜರು ಹೇಳಿ ಕಳಿಸ್ಯಾರ ಅಂತ ಹೇಳಿ ಡಂಗರ ಸಾರದ.
ಆಹಾ, ಹೌದು.
ಈ ಮಾತು ಯಾರ ಕಿವಿಗೆ ಬಿತ್ತು?
ಯಾರ ಕಿವಿಗೆ ಬಿತ್ರಿವ?
ಬಡತಾನ ಮನೆ ಒಳಗ ಹುಟ್ಟಿ ಬಂದಿದಳು ಚೆನ್ನಮ್ಮ.
ಆಹಾ,
ಚೆನ್ನಮ್ಮನ ಕಿವಿಗೆ ಮಾತು ಬಿತ್ತು.
ಹೌದು.
ಕೆಲಸವನ್ನ ಮಾಡೋದು ಬಿಟ್ಟು ಓಡಾಡ್ಕೋತ ಓಡಾಡ್ಕೋತ ತಾಯಿ ತಂದೆ ಹತ್ರ ಹೋಗಿ ಮಾತು ಕೇಳ್ತಾಳ.
ಏನತ್ತ?
ಯವ್ವ, ನಾ ಹುಟ್ಟಿ ಇಟ್ಟು ಪ್ರಾಯಕ್ಕೆ ಬಂದೀನಿ, ನಮಗ ಬಡತಾನ ಅಂತಕ್ಕಂಥದ್ದು ತಪ್ಪಲಿಲ್ಲ, ಒಪ್ಪತ್ತಿನ ಗಂಜಿ ಒಪ್ಪತ್ತಿಗೆ ನಮಗ ಸಿಗಲಾಗ್ಯದ.
ಆಹಾ, ಹೌದು. ಸಿಗಲಾಗ್ಯದ.
ಈಗಾಗಲೇ ರಾಜರು ಒಂದು ಘೋಷಣೆ ಮಾಡ್ಯಾರ, ರಾಜರ ಮಗ ತೀರ್ಕೊಂಡು ಹೋಗ್ಯಾರ, ಆ ರಾಜರ ಮಗನಿಗೆ ಯಾರು ಮದುವೆ ಆಗತ್ತಾರ ನೋಡು, ಅವ್ರಿಗೆ ಅರ್ಧ ರಾಜಕೀಯ ಕೊಡ್ತೀನಿ ಅಂತ ಹೇಳಿ ರಾಜರು ಹೇಳ್ಯಾರ.
ಏನತ್ತ? ಆಹಾ, ಹೌದು. ಆಹಾ,
ಆ ರಾಜನ ಮಗನಿಗೆ ನಾ ಮದುವೆ ಆಗತ್ತೀನಿ ಅಂತ ಹೇಳಿ ಚೆನ್ನಮ್ಮ ತಾಯಿ ತಂದೆ ಮುಂದೆ ಮಾತು ಹೇಳಿದಳು.
ಹೌದು. ತಾಯಿ ತಂದೆ ಏನತ್ತಾರವ?
ತಾಯಿ ತಂದೆ ಹೇಳ್ತಾರ, ಯವ್ವ ನೀ ಎಂತ ಹುಚ್ಚದೆ, ಎಂತ ಹುಚ್ಚ ಮಗಳದಿ,
ಏನತ್ತ? ಎಂತ ಹುಚ್ಚ ಮಗಳದೆ ನೀ?
ಎಲ್ಲಾ ಜೀವಂತ ಗಂಡನ ಮಾಡ್ಕೊಂಡು ಪತಿವ್ರತ ಪಡ್ಕೊಂಡು ಆ ಎಷ್ಟೋ ಕುಶಾಲದೊಳಗಿರ್ತಾರ, ನೀ ಏನು ಪಡೆಯಕ್ಕದೆ ಅಂದ ಕೂಡ್ಲೆ ಅವಾಗ ತಾಯಿ ತಂದೆ ಮಾತವನ್ನ ಮೀರಿ ಚೆನ್ನಮ್ಮ ತಾಯಿ ರಾಜನ ಕಾಲಿಗೆ ಬಂದು ಬೀಳ್ತಾಳ.
ಆಹಾ, ಹೌದು. ಮೇರಿ. ಹೌದು.
ಯಪ್ಪ ರಾಜರೇ, ನೀವೇನು ದುಃಖ ಪಡಬೇಡ್ರಿ, ನೀವು ಚಿಂತೆ ಮಾಡಬೇಡ್ರಿ, ಕಣ್ಣೀರು ಸುರಿಸಬೇಡ್ರಿ.
ಆಹಾ, ಕಣ್ಣೀರು ಸುರಿಸಬೇಡ್ರಿ.
ನಿಮ್ಮ ಮಗ ಏನ ತೀರ್ಕೊಂಡಲ್ಲ, ನಿಮ್ಮ ಸತ್ತ ಮಗನಿಗೆ ನಾ ಮದುವೆ ಆಗತ್ತೀನಿ ಅಂತೇಳಿ ಒಪ್ಕೊಂಡು ಬಿಟ್ಲು.
ಹೌದು.
ಅವಾಗ ಸತ್ತ ಮಗನ ಜೋಡಿ ಚೆನ್ನಮ್ಮಗ ಲಗ್ನ ಮಾಡಿ ಸ್ಮಶಾನ ಭೂಮಿಗೆ ಕರ್ಕೊಂಡು ಬಂದ್ರು.
ಮಾಡಿ ಹೌದು ಹೌದು.
ಸ್ಮಶಾನ ಭೂಮಿಗೆ ಕರ್ಕೊಂಡು ಬಂದ್ರು. ಆ ರಾಜನ ಮಗನ ಅಂತ್ಯ ಸಂಸ್ಕಾರ ಎಲ್ಲಾ ಮುಗಿಸಿದ್ರು.
ಎಲ್ಲ ಮುಗಿಸಿದ್ರು.
ಮುಗಿಸದ ಬಳಕ ಬಂದು ಬಳಗ ಮಂದಿ ಮಕ್ಕಳು ಎಲ್ಲಾರು ಬಂದ ದಾರಿದಿಂದ ತಿರುಗಿ ಹೊಳ್ಳಿ ಮನೆಗೆ ಹೋದ್ರು.
ಹೋದ್ರು ಹೋದ್ರು.
ಅವಾಗ ಹಡ್ದಿರ್ತಕ್ಕಂತ ಕರುಳು ಕೇಳಲಿಲ್ಲ ತಮ್ಮ.
ಆಹಾ, ಏನತ್ತಾರ್ರಿ ತಾಯಿ?
ಚೆನ್ನಮ್ಮನ ತಾಯಿ ತಂದೆ ಹೇಳ್ತಾರ, ಜೀವಂತ ಗಂಡನ ಮಾಡ್ಕೊಂಡು ಎಲ್ಲಾರು ಎಷ್ಟೋ ಕುಶಾಲದೊಳಗಿರ್ತಾರ, ಗೋರ್ಯಾಗದನ ನೀ ಮ್ಯಾಗದಿ, ಇನ್ನೇನು ನೀ ಸುಖ ಉಣ್ಯಾಕದಿ ತಂಗಿ, ಕೊಳ್ಳಾನ ಗುಳದ ಗುಳದಾಳಿ ಹರಿ, ಕಾಲಾನ ಕಾಲುಂಗ್ರ ತೆಗಿ, ಕೈಯಾನ ಬಲಿ ಒಡಿ, ಇನ್ನ ಮನೆಗೆ ನಡಿ ಅಂತ ಹೇಳಿದ್ರು.
ಏನತ್ತ? ಹೌದು. ಆಹಾ, ಆಹಾ, ಹರಿ ತೆಗಿ. ಆಹಾ, ತಾಯಿ ಚೆನ್ನಮ್ಮ ಏನತ್ತಾರ್ರಿ ಅವಾಗ?
ಏನ್ ಹೇಳ್ತಾಳ?
ಏನತ್ತ?
ಬರ್ತಾನ ಮನೆ ಒಳಗ ಹುಟ್ಟಿ ಬಂದ್ರ ಹುಟ್ಟಲೆಕ್ಕ ಕರೆ, ನನ್ನ ಸ್ವಾಭಿಮಾನ ಬಿಡಂಗಿಲ್ಲ, ನನ್ನ ಕೊಟ್ಟ ಮಾತನ್ನ ತಪ್ಪಂಗಿಲ್ಲ, ನನ್ನ ಗಂಡನ ಕೂಡ ನಾ ಸ್ಮಶಾನ ಭೂಮಿ ಒಳಗ ಕಾಲು ಕಳಿತೀನಿ, ನೀವು ಬಂದ ದಾರಿದಿಂದ ತಿರುಗಿ ಮನೆಗೆ ಹೋರಿ ಅಂದಳು.
ಆಹಾ, ಹೌದು ಹೌದು ಹೌದು.
ಅವಾಗ ಚೆನ್ನಮ್ಮನ ತಾಯಿ ತಂದೆ ದುಃಖ ಮಾಡ್ಕೊತ ಮನೆಗೆ ಹೋದ್ರು.
ಹೌದಾ?
ಚೆನ್ನಮ್ಮ ವಿಚಾರ ಮಾಡ್ತಾರ ರಾತ್ರಿ ಹತ್ತು ಗಂಟೆದಿಂದ ಇನ್ ಹ್ಯಾಂಗ ಮಾಡ್ಲತ್ತೇಳಿ ಗಂಡನ ಗೋರೆ ಮ್ಯಾಗ ಬಸವಣ್ಣಪ್ಪನ ಮೂರ್ತಿ ಮಾಡಿ ಇಟ್ಟಿದ್ರು.
ಏನತ್ತ? ಹೌದು.
ಆ ಬಸವಣ್ಣಪ್ಪಗ ಪೂಜೆ ಮಾಡಿ ರಾತ್ರಿ ಹತ್ತು ಗಂಟೆದಿಂದ ನಸುಕಿನ ನಾಲ್ಕು ಗಂಟೆ ಸಮಯ ತನ ಬಸವ ಪತಿ ಪತಿನೇ ಬಸವ, ಬಸವ ಪತಿ, ಪತಿನೇ ಬಸವ ಅಂತ ಹೇಳಿ ಒಂದೇ ಸವನ ಅಕ್ಕಂಡ ನಾಮ ಸುವರ್ಣ ನುಡಿಲಾಕ ಚಾಲು ಮಾಡಿದಳು.
ಆಹಾ, ಹಾ ಹೌದು ಹೌದು.
ಈ ಮಾತು ಯಾರಿಗಾರ ಉಂಟಾಯ್ತು?
ಮ್ಯಾಗ ಬಸವನಪ್ಪಗಾರು ಉಂಟೈತ್ರಿ ಇವ.
ಕೈಲಾಸದೊಳಗಿರ್ತಿರ್ತಕ್ಕಂಥ ಬಸವಣ್ಣಪ್ಪಗ ಅರಿವುಂಟಾಯ್ತು.
ಹೌದು.
ಅವಾಗ ಬಸವಣ್ಣಪ್ಪ ನಸ್ಕಿನ ನಾಲ್ಕು ಗಂಟೆ ಸಮಯಕ್ಕ ಸ್ಮಶಾನ ಭೂಮಿಗೆ ಬಂದು ಇಳ್ಕೊಂಡ.
ಆಹಾ. ಹೌದು ಹೌದು.
ಸ್ಮಶಾನ ಭೂಮಿಗೆ ಬಂದು ಇಳ್ಕೊಂಡ. ಚೆನ್ನಮ್ಮಗ ಕೇಳ್ತಾನ, ತಾಯಿ ನೀ ಯಾರು, ನಿನಗೆ ಏನು ಬೇಕಾಗ್ಯದ, ಯಾಕೆ ಇಟ್ಟ ಅಕ್ಕಂಡ ನಾಮ ಸ್ಮರಣೆ ಮಾಡ್ಲಾಕತ್ತೀನಿ ಅಂದ ಕೂಡಲೇ,
ಏನತ್ತ? ಆಹಾ, ಏನ್ ಹೇಳ್ತಾರ್ರಿ ಚೆನ್ನಮ್ಮ?
ಯಪ್ಪ ನನಗೆ ಎಲ್ಲಾರು ನಿಂದೆದ ಮಾತಾಡಿ ಹೋಗ್ಯಾರ ಭಗವಂತ, ಎಲ್ಲಾರು ಜೀವಂತ ಗಂಡನ ಮಾಡ್ಕೊಂಡು ಪತಿ ವ್ರತ ಪಡ್ಕೋತಾರ, ಬಾಳ ನಿಂದೆದ ಮಾತಾಡ್ಯಾರಪ್ಪ, ನೀ ನನಗೇನು ಕುಡಿದು ಬೇಕಾಗಿಲ್ಲ, ನನ್ನ ಗಂಡ ಏನು ಸತ್ತಾನ ನೋಡು, ನನ್ನ ಸತ್ತ ಗಂಡಗೆ ಜೀವಂತ ಮಾಡಿಕೊಡು, ನನಗೆ ಇಷ್ಟೇ ಸಾಕತ್ ಹೇಳಿ ಬಸವಣ್ಣಪ್ಪನ ಪಾದಿಗೆ ಬಿದ್ದಾಗ ಬಸವಣ್ಣಪ್ಪ ಆಕಿನ ಮಾತಿಗೆ ಮೆಚ್ಚಿ ಆಕಿನ ಭಕ್ತಿಗೆ ಮೆಚ್ಚಿ ಬಸವಣ್ಣಪ್ಪ ಏನ್ ಮಾಡ್ದ, ತನ್ನಲ್ಲಿದ್ದಿರ್ತಕ್ಕಂಥ ಕೋಡಿಲೆ ಗೋರಿಯನ್ನ ಕೆದರಿ ಸತ್ತ ಗಂಡಗೆ ಜೀವಕಾಲ ತುಂಬಿ ಜೀವಂತ ಮಾಡಿ ಬಸವಣ್ಣಪ್ಪ ಚೆನ್ನಮ್ಮಗ ಒಂದು ಮಾತು ಹೇಳ್ಯಾನ.
ಹೌದು. ಆಹಾ. ಆಹಾ. ಹೌದು. ಆಹಾ. ಮೆಚ್ಚಿ ಏನ್ ಮಾಡಿದ್ರಿ ಇವ? ಕೆದರಿ ಮಾಡಿ
ನನ್ನ ಆತ್ಮೀಯ ಬಂಧುಗಳೇ ಲಕ್ಷ್ಯ ಕೊಟ್ಟು ಕೇಳ್ರಿ.
ಏನ್ ಹೇಳ್ಯಾರಿ ಇವ ಮಾತಾ?
ಏನ್ ಹೇಳ್ಯಾನ?
ಆಹಾ.
ಯವ್ವ, ಈ ಧರಣಿ ಮೇಲ ಈ ಭೂಮಂಡಲದೊಳಗ ಎಲ್ಲಾರು ಜೀವಂತ ಗಂಡನ ಮಾಡಿಕೊಂಡು ಒಂದಲ್ಲ ಒಂದು ದಿನ ರಂಡಿತನ ಪಡ್ಕೋತಾರ್ಯವ.
ಭೂಮಂಡಲದೊಳಗ ಹೌದು. ಆಹಾ.
ಇವತ್ತ ನೀ ಸತ್ತ ಗಂಡನ ಜೀವಂತ ಮಾಡಿಕೊಂಡು ಮುತ್ತೈತನ ಪಡ್ಕೊಂಡಿದಪ್ಪ ಅಂತಂದ್ರ ಈ ಮುತ್ತೈತನ ದಂಡಿ ಈ ಧರಣಿ ಮೇಲೆ ಅಟ್ಟೆ ಉಳಿದು ಬೇಡ ತಾಯಿ, ಈ ನಿನ್ನ ಮುತ್ತೈತನ ದಂಡಿ ಕೈಲಾಸದೊಳಗ ಅಜರಾಮರ ಉಳಿಲೆ ಹೇಳಿ ಬಸವಣ್ಣಪ್ಪ ಆಶೀರ್ವಾದ ಮಾಡ್ಯಾನ ಬಂಧುಗಳೇ.
ಆಹಾ. ಅಂದ್ರ ಆಹಾ. ಹೇಳಿ
ಅದು ನಾವು ನೀವು ನೋಡ್ತಿರ್ತಕ್ಕಂತ ಈಗ ಸದ್ಯಕ್ಕ ಚೇಳಿನ ಕೊಂಡೆ ಅದ, ಅದು ಚೇಳಿನ ಕೊಂಡೆ ಅಲ್ಲ ನನ್ನ ಆತ್ಮೀಯ ಬಂಧುಗಳೇ, ಅದು ಚೆನ್ನಮ್ಮನ ದಂಡೆದ ಹೇಳಿ ಹಿಂಗ ಹಿರಿಯರು ಹೇಳ್ಕೊತ ಬಂದಾರ.
ಆಹಾ. ಹೇಳಿ. ಹೌದು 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 ಹೌದು.
ಹೌದಿಲ್ಲ? ಬೇಕಾದ್ರೆ ನಸ್ಕಿನ ನಾಲ್ಕು ಗಂಟೆ ಸಮಯಕ್ಕ ನೀವು ಚಿಕ್ಕಿ ಬಿದ್ರ ನೋಡಬಹುದು, ಚೇಳಿನ ಆಕಾರದೊಳಗ ದಂಡಿ ಚಿತ್ರ ಬಿದ್ದಿರ್ತದ, ಅದು ಚೇಳಿನ ಕೊಂಡೆಲ್ಲ, ಅದು ಚೆನ್ನಮ್ಮನ ದಂಡೆದ ಹೇಳಿ ಹಿಂಗ ಹಿರಿಯರು ಹೇಳ್ಕೊತ ಬಂದಾರ ಕೇಳು.
ಆಹಾ. ಹೇಳಿ. ಹೌದು ಹೌದು.
ಬಾಳ ಮಾತಾಡಿ ಬಾಳ ಹಾಡಿ ದೈವಕ್ಕೆ ಬೇಸರ ಆಗೋದು ಬೇಡ.
ಆಹಾ.
ಅದಕ್ಕೆ ಮುಂದಿನ ಸಂಧಿಗೆ ಆ ನಮ್ಮ ಅಣ್ಣಾಜಿ ಅವರು ಏನ್ ಹಾಡ್ತಾರ ಹಾಡಲಕ್ಕ, ಅವ್ರು ಜಾನಪದ ಹಾಡಲಕ್ಕ, ಗಿಚ್ಚ ಗಿಲಿಗಿಲಿ ಹಾಡಲಕ್ಕ,
ಹೌದು ಹೌದು. ಕುರ್ಗಿ ಕೋಲ ಕಟ್ಟ್ಯಾರಿವ ನಮ್ಮ ಬಳಸ ನೋಡಿದ ಅಟ್ಟೆ ತೆಗೆದ.
ಅವ್ರು ಹ್ಯಾಂಗ ಹಾಡ್ತಾರ ಹಾಡಲಕ್ಕ. ನಾವು ಇವತ್ತಿನ ದಿವಸ ಮಗಲಾಗ ನಮ್ಮ ಅಣ್ಣ ಬಂದನಪ್ಪ ಅಂತಂದ್ರ
ಆಹಾ. ನಮ್ಮ ಮಾಡ ಮುಚ್ಚು ಕೆಲಸ ಅಟ್ಟ.
ಎದಕ್ಕೋ
ಹಾ, ಕುರ್ಗಿ ಕೋಳ ಕಟ್ಟ್ಯಾರ ಅವ್ರು, ನಾವು ಹಿಂದೆ ಗಳೆ ಹೊಡೆದು ಮಾಡ ಮುಚ್ಚೋರು.
ಅದು ಅಣ್ಣ ದಾರಿ ಬಿಟ್ಟ ಬಳಕ ನಾವು ನೋಡೋಣ, ಹೌದಿಲ್ಲ?
ಹೌದು ಹೌದು ಹೌದಾ?
ಆ ಅಣ್ಣ ತಂಗಿ ನಮ್ಮ ಊರ ಸನೇಕ ಬಂದವಳ ಹೇಳಿ ಕರ್ಕೊಂಡು ಚಂದಾಗಿ ಹಾಡಿಕೆ ಮಾಡದಪ್ಪ ಅಂತಂದ್ರ ಒಂದು ಜಂಪರ್ ಪೀಸ ಸೀರಿ ನನಗೆಲ್ಲ ಸಿದ್ದು ಅಣ್ಣನ ಮ್ಯಾಗ ವಿಶ್ವಾಸ ಅದ ಕರೆ.
ಆಹಾ. ಆಹಾ. ಹೌದು. ಆಹಾ. ಹೌದು.
ಅವ್ರ ಮ್ಯಾಲದಾಗ ಒಂದು ಕ್ವಾಡಗ ಬಂದ ನೋಡ್ರಿ ಏನ್
ಯಾವಾಗ್ರಿ ಅದು?
ಕ್ವಾಡಗ್ ಬಂದು ನೋಡಿಲ್ ನೀವ್ ಯಾರು.
ಯಾವಾದ್ರಿವ?
ನನಗ ಅವ್ರ ಮ್ಯಾಲಾಗ ಎಲ್ಲಾ ನಮ್ಮ ಅಣ್ಣಗಳದ್ರ ಎಲ್ಲಾರ ಮ್ಯಾಗ ವಿಶ್ವಾಸ ಅದ.
ಆಹಾ.
ಆದ್ರ ಒಂದು ಕ್ವಾಡಗ ಬಂದದ, ಕ್ವಾಡಗಿನ ಮ್ಯಾಗ ವಿಶ್ವಾಸ ಇಲ್ಲ ನನಗ.
ಹೌದ್ ಹೌದು, ಹನಕತನ ಹೆಸರು ಹೇಳ್ಬಾರ್ರಿ ತಿನ್ನ.
ಹೌದಿಲ್ಲ? ಹಾ, ಹೆಸರು ಹೇಳಂಗಿಲ್ಲ.
ಹೌದ್ ಹೌದ್.
ನಮಗ ಅಣ್ಣ ಎಲ್ಲಾ ಕೊಡ್ತಾನ ಖರೆ, ಆದ್ರ ಆ ಕ್ವಾಡಗ್ ಮಾತ್ರ ಅಣ್ಣ ಏನು ಕೊಡಗೊಡಲ್ಲ.
ಆಹಾ. ಹೌದ್ ಹೌದ್.
ಹೌದಿಲ್ಲ?
ಹೌದು.
ಇಷ್ಟು ನನಗ ಗೊತ್ತಾಗ್ಯದ ಈಗ.
ಹೌದು.
ಯಾಕಪ್ಪ ಅಂತಂದ್ರ ನಾ ಬಂದು ಸ್ಟೇಜಿಗೆ ಬಂದು ನೋಡಿ ಹಗರಕ್ ಹಿಂಗ ಹಿಂಗ್ ಸುತ್ತಾಕ್ ಹೋಗ್ಯ ನಾವು ಕ್ವಾಡಗ್ ಮಂಗೆ.
ಹೌದು ಹೌದು, ಕರಿ ಕ್ವಾಡ್ಗ.
ಏ ಹಂಗಲ್ಲ ಹೋಗಿ ನಾ ಆತಿನ ಅಂತೇಳಿ ನೀ ಅನ್ಬೇಡ.
ಆಹಾ. ಹೌದು ಹೌದು
ಯಾಕಂದ್ರ ನನಗ ಅಣ್ಣ ಅದನ್ನ ಸ್ವತಃ ಮಾಡಿ ನಾ ಎರಡು ಬೈದ್ರು ಎರಡು ಹೊಡೆದ್ರು, ಇವತ್ತ ಅಣ್ಣ ಬಯಸ್ಕೋಬೇಕಾಗ್ಯದ, ಹೊಡ್ಸ್ಕೋಬೇಕಾಗ್ಯದ.
ಹೌದು. ಆಹಾ. ಹೌದು, ನಾ ಏನ್ ಅನ್ಬೇಕಂತ ಅಂದಿಲ್ರಿ, ಅನು ಅಂದ ಅಂದೆ.
ಹಾ, ನೀವು ನೀವು ಮಾಡ್ಲಕ್ ಹೋಗ್ಬೇಡ್ರಿ.
ಹಾ ಹಾ. ಹೌದು.
ಅದಕ್ಕೆ ಇವತ್ತಿನ ದಿವಸ ನಮ್ಮ ಸಿದ್ದು ಅಣ್ಣವ್ರು ಏನು ಜಾನಪದ ಹಾಡ್ತಾರ ಆಡ್ಲಿ, ಏನು ಬಿಡ್ತಾರ ಬಿಡ್ಲಿ.
ಹೌದು.
ಇವತ್ತಿನ ದಿವಸ ಅಣ್ಣ ಮಗಲಾಗ ಬಂದನಪ್ಪ ಅಂತಂದ್ರ ನಾ ಏನು ಜಾನಪದ ಹಾಡುದಿಲ್ಲ, ಯಾಶಿ ಮಾತಾಡೋದಿಲ್ಲ, ವಾದಿ ಹಾಡುದಿಲ್ಲ.
ಆಹಾ. ಹೌದ್. ಹೌದಾ?
ಇವತ್ತಿನ ದಿವಸ ನಾ ಎಲ್ಲ ಹಾಡ್ತೀನಿ ಖರೆ, ಆದ್ರ ಮರ್ಯಾದೆ ಯಾರ್ದು ಹೋಗ್ತದ?
ಆಹಾ. ಯಾರು ಹಕ್ಕದ?
ನನ್ನ ಅಣ್ಣಂದು ಹೋಗ್ತದ.
ಹೌದು ಹೌದು ಹೌದು.
ಹೌದಿಲ್ಲ? ಇವತ್ತಿನ ದಿವಸ ಅಣ್ಣಗ ನಾ ಕೈ ಅಣ್ಣನ ಮರ್ಯಾದೆ ಕೈಕೊಂಡು ತಂಗಿ ಹೋಗತಕ್ಕಂತ ಮಾತನ್ನ ಹೇಳಿ ಬಾಳೆನ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದು. ಆಹಾ.
ಯಥಾ ಪ್ರಕಾರ ಉಳಿದಿರ್ತಕ್ಕಂಥ ಚಾಲುವನ್ನ ಹಾಡಿ ನಮ್ಮ ಅಣ್ಣಾಜಿಯವ್ರಿಗೆ ಚಾನ್ಸ್ ಕೊಟ್ಟು ಬಿಡೋಣ.
ಹಾಡಿ. ಹೌದು ಹೌದು. ಹೆಡಕಳಿಗೆ ಅಲ್ಲತ್ತಾರ ನೋಡ್ರಿ ಹಿಂಗ್ ಮುದುಕರು.
ಅದ್ ಹೆಂಗ ಗೊತ್ತಂತಮ್ಮ ಈ ಮೈಕಿನ ಪರಿಸ್ಥಿತಿ.
ಹೆಂಗ್ರಿ? ಆಹಾ.
ಆ ಮುಪ್ಪ ವಯಸ್ಸಿಗೆ ಬಂದ ಬಳಕ ನಮ್ಮ ಆಯಿ ಮುತ್ತನ ಗುಣ ಹೆಂಗ ಅಳಿಗಾಡ್ತದ ಗೊತ್ತದೇನು?
ಹೆಂಗ ಅಳಿಗಾಡ್ತದ್ರಿ?
ಮೊದಲಿಗೆ ಆಯಿ ಗುಣ ಅಳಿಗಾಡ್ತದ ಹೆಂಗ?
ಹೆಂಗ?
ಏ ಮುದೋಡ ಮುದುಕ
ಏ ಮುದುಕ ಮುದಡ.
ಹೇಳುತ್ತಾನಾರ ಕೇಳಿ.
ಹೌದು ಹೌದು.
ಆಯಿ ಗುಣ ಹೆಂಗ ಅಳಿಗಾಡ್ತದ?
ಹೆಂಗ?
ಹಿಂಗ ಅಳಿಗಾಡ್ತದ.
ಹಿಂಗ ಹಿಂಗ ಮಾಡ್ತದ್ರಿ?
ಮುತ್ತನ ಗುಣ ಹ್ಮ್ ಹಿಂಗ ಅಳಿಗಾಡ್ತದ.
ಹೆಂಗ? ಒಲ್ಲ ಒಲ್ಲ ಆಗ್ತದ್ರಿ ಅದು. ಹಾ ಹಾ.
ಯಾಕೆ ಹಿಂಗ ಮಾಡ್ತದ?
ಯಾಕ್ರಿ?
ಆ ಹೇಳ್ತಾಳ ಮುತ್ಯಾಗ, ಏ ಮುದುಕ, ಹರಿಯದ ವಯಸ್ಸಿನಾಗ
ಏನತ್ತ? ಆಹಾ. ಬಾಳ ಮೆರಿಯ
ಬಾಳ ಮೆರೆದಿದ್ಯಾ, ಜಿಗಿದಾಡ ಹೊಡೆದಿದ್ಯಾ,
ಒಡ್ಡನ ಹಾಕ್ಲಕಚ್ಚಿ ಮಣ್ಣು ಬರ್ಗಲ್ದು ಅಂತ ಮನೆಗೆ ಕಳಿಸಿ.
ತವ್ರ ಮನೆಗೆ ಕಳಿಸಿದಿ, ಬಡಗಿಲೆ ಹೊಡೆದಿ, ಬೆಳ್ಳುಣಿಗಿಲೆ ಹೊಡೆದಿ, ಒಣಕಿಲಿ ಹೊಡೆದಿ, ಈಗಿತ್ತಂದ್ರ ಬಾರು ಮುದುಕ, ಬಾ ಬಾ ಬಾ,
ಆಹಾ. ಏನಾರ ತಿಂಡಿತ್ತ ಬಾರೋ ಬಾರೋ ಅಂತದ ಅದು.
ಏ ಬಾರೋ ಬಾರೋ ಅನ್ನಂಗಿಲ್ಲ ಅದು, ಬಾ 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 ಅಂತದ.
ಹೌದು ಹೌದು ಹೌದು.
ಮ ಮುತ್ಯಾನ ತಲೆ ಹೆಂಗ ಅಳಿಗಾಡ್ತದ?
ಹೆಂಗ್ರಿವ?
ಅಲ್ಲ, ಹರಿಯದ ವಯಸ್ಸಿನಾಗ ಹರಡೀನಿ, ಹರಿಯದ ವಯಸ್ಸಿನಾಗ ಹೊಡೆದೀನಿ, ತವ್ರ ಮನೆಗೆ ಕಳಿಸೀನಿ, ಒಂದ್ ರೊಟ್ಟಿದ್ರಿ ಕೂಡ ನನ್ಗೆ ಬರೋದಾಗೋದಿಲ್ಲ, ಈಗ ಆಗೋದಿಲ್ಲ.
ಹಾ. ಹೌದು ಹೌದು ಹೌದು. ಆಹಾ. ಆಹಾ. ನನ್ ಬರೋದಾಗುದಿಲ್ಲ ಮಲ್ಲವ್ವ ಕಲ್ಲವ್ವ ಮಾಡ್ತ.
ಈಗ ತಾಕತ್ ನನ್ನ ಬಳಿ ಉಳ್ದಿಲ್ಲ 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 ಅಂತ.
ಮುತ್ತನ ಗುಣ ಹಿಂಗ ಅಳಿಗಾಡ್ತದ.
ಹೌದು.
ಅದಕ್ಕೆ ಇವತ್ತು ಮೈಕಿನ ಪರಿಸ್ಥಿತಿನೂ
ಹಂಗಾಗ್ಯದ್ರಿ ಇವ.
ಹಿಂಗ ಹಿಂಗ ಬಾತದ. ಅದಕ್ಕೆ ಇರ್ಲಿ, ಬಾಳ ಮಾತಾಡಿ ಬಾಳ ಆಡಿ ದೈವಕ್ಕೂ ಬೇಸರ ಆಗೋದು ಬೇಡ. ಇವತ್ತಿನ ದಿವಸ ಸಿದ್ದೋಣ ಸಭಾ ಚಿಕ್ಕದಿದ್ರು ಕೂಡ ಚೊಕ್ಕ ಬಂಗಾರದ.
ಹೌದು.
ನೀವು ಹೊತ್ತುಕೊಂಡು ತನ ಹಿಂಗೆ ಕೂತ್ರಪ್ಪ ಅಂತಂದ್ರೆ ಏನಾಗ್ತದ?
ಆಹಾ. ಏನಕ್ಕ?
ಆ ಅಣ್ಣನ ಗಡಿಗೆ ಎಟ್ಟು ಸುಟ್ಟಾದ, ಈಚೆ ಕಡೆ ತಂಗಿ ಗಡಿಗೆ ಮತ್ತ ಮ್ಯಾಳಿನೊಳಗ ಮಾತಾಡ್ತಿರ್ತಕ್ಕಂತ ಮಾಸ್ತರ್ ಅವ್ರ ಗಡಿಗೆ
ಹೌದು, ಹೆಟ್ಟು ಸುತ್ತಾದ ಅನ್ನೋದು ಗುರ್ತಾಗ್ತದ.
ಹೊತ್ತುಕೊಂಡು ತನ ಗೊತ್ತಾಗ್ತದ. ಯಾರು ಎದ್ದು ಮನೆಗೆ ಹೋಗಬೇಡ್ರಿ ಅಂತ ಹೇಳಿ ಮತ್ತೊಮ್ಮೆ ಮುಗ್ದೊಮ್ಮೆ ಎಲ್ಲಾ ನನ್ನ ದೈವಕ್ಕೆ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಅಂತ ಹೇಳಿ ಚಾಲು ಮುಗಿಸೋಣ ಕೇಳು.
ಹೇಳಿ ಹೇಳಿ ಹಾ ಬರ್ಲಿವ.
ಬಡತನ ಮನೆಯಾಗ ಹುಟ್ಟಿದಾಕೆ ನಮ್ಮ ತಾಯಿ
ಒಬ್ಬಾಕೆ
ತಾಯಣ್ಣವನು ಮದವಿಯಾಗಿ
ಹಾಗೆ ಪತಿ ರಥವನ್ನು ಪಡೆದಾಕೆ.
ಬಸವ ಪತಿ ಪತಿನೇ ಬಸವ
ನಾಮ ನೋಡದಾಕೆ ಬಸವ ಪತಿ ಪತಿನೇ ಬಸವ ನಾಮ ನೋಡದಾಕೆ.
ಆಕಾಶದೊಳಗ ಚೆನ್ನಮ್ಮನ ದಂಡಿ ಎಂದು ಚೇಳಿನ ರೂಪಾಗಿ ತೋರಿಕೆ. ತಾಯಿ ಅಂದ್ರ ಜಗದಾಗ ಚೆನ್ನಾಕೆ ನಮ್ಮ
ನೋಡುವೊಮ್ಮೆ ಹುಡುಕೆ.
ತಾಯಿ ಅಂದ್ರ ಜಗದಾಗ ಚೆನ್ನಾಕೆ ನಮ್ಮ
ನೋಡುವೊಮ್ಮೆ ಹುಡುಕೆ. ಹಾಡಿ ಹೇಳುವ ಸಾಬಾದಾಗ ನಾನು ಸಣ್ಣಾಕೆ. ಹಾಡಿ ಹೇಳುವ ಸಾಬಾದಾಗ ನಾನು ಸಣ್ಣಾಕೆ. ಆಯನಿಗೆ ಅಂದು ಕೇಳಾಗಿ ಕಾಣಬೇಡ ಎನ್ನಾಳ ಹಡದಾಕೆ. ತಾಯಿ ಅಂದ್ರ ಜಗದಾಗೆ ಅಚ್ಚನಾಕೆ, ತಮ್ಮ ನೋಡುವೊಮ್ಮೆ ಹುಡುಕೆ. ತಾಯಿ ಅಂದ್ರ ಜಗದಾಗೆ ಅಚ್ಚನಾಕೆ, ತಮ್ಮ ನೋಡುವೊಮ್ಮೆ ಹುಡುಕೆ.
ಹಲಸಂಗಿ ಊರ ಬಾಸೋಕೆ ವೀರಪ್ಪ ನೆನದನ ಜಗದಾಗ ನಾವು ತಿರುಗಿ
ವಸ್ತ್ಯಾಕೆ ಬರ್ತೇವೆ ಮಾಡಿ ಡೊಳ್ಳಿನ ಹಾಡಿಕೆ.
ಹಲಸಂಗಿ ಊರ ಬಾಸೋಕೆ ವೀರಪ್ಪ ನೆನದನ ಜಗದಾಗ ನಾವು ತಿರುಗಿ
ವಸ್ತ್ಯಾಕೆ ಬರ್ತೇವೆ ಮಾಡಿ ಡೊಳ್ಳಿನ ಹಾಡಿಕೆ.
ಆ ಹಲಸಂಗಿ ಅಂಬೇಕ ಕವನ ಬರಿತಾಳ ಒಳ್ಳೆ ಪ್ರಾಸ ಹುಡುಕಿ.
ಆ ಅಲಸಂಗಿ ಅಂಬೇಕ ಕವನ ಬರಿತಾಳ ಒಳ್ಳೆ ಪ್ರಾಸ ಹುಡುಕಿ.
ಆ ಹಲಸಂಗಿ ಅಂಬೇಕ ಕವನ ಬರಿತಾಳ ಒಳ್ಳೆ ಪ್ರಾಸ ಹುಡುಕಿ. ಕವನ ಕೇಳಿ ವೈರಿ ಮ್ಯಾಳಿಗೆ ಹತ್ಯಾದಲ್ಲ ತರಕೆ. ತಾಯಿ ಅಂದ್ರ ಜಗದಾಗ ಚೆನ್ನಾಕೆ ನಮ್ಮ
ನೋಡುವೊಮ್ಮೆ ಹುಡುಕಿ.
ತಾಯಿ ಅಂದ್ರ ಜಗದಾಗ ಚೆನ್ನಾಕೆ ನಮ್ಮ
ನೋಡುವೊಮ್ಮೆ ಹುಡುಕಿ. ಹಾಡಿ ಹೇಳುವ ಸಾಬಾದಾಗ ನಾನು ಸಣ್ಣಾಕೆ. ಹಾಡಿ ಹೇಳುವ ಸಾಬಾದಾಗ ನಾನು ಸಣ್ಣಾಕೆ. ಎಣ್ಣೆಗೆ ಬಂದು ಕೇಳಾಗಿ ಕಾಣಬೇಡ ಎನ್ನಾಳ ಹಣದಾಕೆ. ತಾಯಿ ಅಂದ್ರೆ ಜಗದಾಗೆ ಅಜ್ಜನಾಕೆ, ತಮ್ಮ ನೋಡುವೊಮ್ಮೆ ಹುಡುಕಿ. ತಾಯಿ ಅಂದ್ರೆ ಜಗದಾಗೆ ಅಜ್ಜನಾಕೆ, ತಮ್ಮ ನೋಡುವೊಮ್ಮೆ ಹುಡುಕಿ.